ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು, ನಿಮ್ಮ ದೇಹದಲ್ಲಿ ಎಲ್ಲೇ ಗಂಟು ಗಂಟಾಗಿದ್ರೆ ಅದನ್ನ ಕಲರ್ ಸಂಖ್ಯೆಯಿಂದ ಪರಿಹಾರ ಮಾಡ್ಬೋದು. ನಿಮ್ಮ ನಿಮ್ಮ ಬಾಡಿಯಲ್ಲಿ ಎಲ್ಲೇ ಗಂಟಾಗಿರಲಿ, ಗಂಟಾಗಿರುತ್ತೆ, ಈ ಥರ ಗಂಟು ಮೂಳೆ ಆಗಲಿ, ಯಾವುದಾಗಲಿ ಬೋನ್ಸ್ ಆಗಲಿ, ನರ ಆಗಲಿ ಗಂಟಾಗಿರುತ್ತೆ. ಆ ಗಂಟು ಕರಗಬೇಕಂದ್ರೆ ಅದಕ್ಕೆ ಎರಡು ಕಲರ್ ಬೇಕು. ಕಲರ್ ಸಂಖ್ಯೆ ಬರೆಯೋದ್ರಿಂದ ಅದನ್ನ ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಡಾರ್ಕ್ ಬ್ಲೂ ಮತ್ತೊಂದು ಆರೆಂಜ್. ಇವೆರಡು ಕಲರಿಂದ ಕಡಿಮೆ ಮಾಡ್ಬೋದು. ನಿಮ್ಮ ಹಸ್ತದಲ್ಲಿ ನಂಬರ್ ಒನ್ ಅಂತ ಹೇಳಿ ಈ ಥರ ಡಾರ್ಕ್ ಬ್ಲೂಲ್ಲಿ ಬರಿಬೇಕು. ನಂಬರ್ ಒನ್, ನಂಬರ್ ಟೂ ಕಾಣ್ತಿದ್ದು, ನಂಬರ್ ಒನ್ ಇದು ನಂಬರ್ ಒನ್ ಅಂತ ಹೇಳಿ ಡಾರ್ಕ್ ಬ್ಲೂಲ್ಲಿ ಬರಿಬೇಕು ಹಸ್ತ ಎಡ ಹಸ್ತದಲ್ಲಿ. ಇದು ಒಂದಿನ ಬರಿಬೇಕು. ಮತ್ತೊಂದು ದಿನ ಅದೇ ಹಸ್ತದಲ್ಲಿ ನಂಬರ್ ಫೈವ್ ನಂಬರ್ ಫೈವ್ ಅಂತೇಳಿ ಆರೆಂಜ್ ಕಲರ್ ಬರಿಬೇಕು. Number five orange. ಒಂದಿನ ನಂಬರ್ ಒನ್ ಡಾರ್ಕ್ ಕಲರ್ ಬರಿಬೇಕು, ಒಂದಿನ ನಂಬರ್ ಫೈವ್ ಆರೆಂಜ್ ಹಸ್ತದಲ್ಲಿ ಬರಿಬೇಕು. ಹಸ್ತದಲ್ಲಿ ಆಗಲ್ಲ ಅಂದರೆ ನಿಮ್ಮ ಒಂದು ವೈಟ್ ಪೇಪರಲ್ಲಿ ವೈಟ್ ಪೇಪರಲ್ಲಿ ನಂಬರ್ ಒಂದಿನ ನಂಬರ್ ಒನ್ ಅಂತ ಬರೆದು ನೀವು ಮಲಗೋ ಕೋಣೆಯಲ್ಲಿ ಹಾಕಿ. ಒಂದು ಒಂದು ಕಡೆ ನಂಬರ್ ಒನ್ ಅಂತ ಬರೆದು ಹಾಕಿ, ಇನ್ನೊಂದು ಸೈಡು ನಂಬರ್ ಫೈವ್ ಅಂತ ಹೇಳಿ ಆರೆಂಜ್ ಕಲರ್ ಬರೆದು ನೀವು ಮಲಗೋ ಕೋಣೆಯಲ್ಲಿ ಹಾಕಿದರೆ ಅದು ಕೆಲಸ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಎಲ್ಲೇ ಗಂಟಿದ್ರೂ ಅದು ಸಂಪೂರ್ಣ ಗುಣ ಮಾಡ್ತದೆ. ಯಾವ ಭಾಗದಲ್ಲೇ ಗಂಟು ಇರಲಿ, ಇನ್ನು ಈ ನಂಬರ್ ಹಾಕೋದ್ರಿಂದ ಅದು ಗಂಟು ಹಂತ ಹಂತ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.